ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಡಿ ಡಿ ನೈನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಲೋಕಾಪುರ ರಾಮದುರ್ಗ ಸವದತ್ತಿ ಧಾರವಾಡ ರೈಲ್ವೆಗಾಗಿ ಹೋರಾಟ, ತೀವ್ರ ಚಳಿಗಾಲದ ಅಧಿವೇಶನದಲ್ಲಿಯೇ ಸೂಕ್ತ ನಿರ್ಣಯ, ಕ್ರಮಕ್ಕೆ ಹಕ್ಕೊತ್ತಾಯ, ನನಸಾಗಲಿ ರೈಲು ಮಾರ್ಗ ಕನಸು. ಸವದತ್ತಿ ಐತಿಹಾಸಿಕ ಹಾಗೂ ಪೌರಾಣಿಕ ಹಿನ್ನೆಲೆಯುಳ್ಳ ಸವದತ್ತಿ ತಾಲೂಕು ರೈಲು ಸಂಪರ್ಕದಿಂದ ವಂಚಿತವಾಗಿದ್ದು, ಲೋಕಾಪುರ ಧಾರವಾಡ ವಾಯಾ ರಾಮದುರ್ಗ ಸವದತ್ತಿ ನೂತನ ರೈಲ್ವೆ ಮಾರ್ಗದ ಹೋರಾಟ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಹೋರಾಟದ ಇತಿಹಾಸವಾದಂಥ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಉತ್ತರ ಕರ್ನಾಟಕ ಸಮಗ್ರ ಅಧಿವೇ ಅಭಿವೃದ್ಧಿ ವೇದಿಕೆ ಎಂಬ ಅಧಿಕೃತ ಸಂಸ್ಥೆ ಸ್ಥಾಪಿಸಿಕೊಂಡ ಸವದತ್ತಿ ಹಾಗೂ ರಾಮದುರ್ಗ ತಾಲೂಕುಗಳ ಸಮಾನ ಮನುಷ್ಯರಾದಂಥ ದಿಗಂತ ಗುರುಸಿದ್ದಪ್ಪ ತೊಗ್ಗಿಯವರ ನೇತೃತ್ವದಲ್ಲಿ ರೈಲು ಸಂಪರ್ಕಕ್ಕಾಗಿ ಸತತ ಪ್ರಯತ್ನವನ್ನು ನಡೆಸಿದ್ದಾರೆ. ಅಂದಿನ ಶಾಸಕರಾದಂಥ ಅಶೋಕ್ ಪಟ್ಟಣ್ ಅವರ ನೇತೃತ್ವದಲ್ಲಿ ಸಂಸದರಾದಂಥ ಸುರೇಶ್ ಅಂಗಡಿ ಸದಾನಂದ ಗೌಡರನ್ನು ಭೇಟಿ ನೀಡಿ ಮನವಿಯನ್ನು ಕೂಡ ಮಾಡಿದರು. ಎರಡು ಸಾವಿರದ ಐದರಲ್ಲಿ ಹಿರಿಯ ನ್ಯಾಯವಾದಿಯಾದಂಥ ಆರ್ ಜಿ ಧುಮಾವತ್ ಹಾಗೂ ನಿವೃತ್ತ ಶಿಕ್ಷಕರಾದಂಥ ರಾಜೇಂದ್ರ ಪತ್ತಾರ್ ಅವರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಪತ್ರ ವ್ಯವಹಾರದ ಮೂಲಕ ಹೋರಾಟವನ್ನು ಪ್ರಾರಂಭಿಸಿದರು. ತದನಂತರ ಅನೇಕ ಸಂಘಟನೆಗಳು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಪ್ರಯತ್ನಗಳು ಆಗಿಂದಲೂ ನಡೆದುಕೊಂಡು ಬಂದಿವೆ. ಈಗ ನಾಲ್ಕು ದಿನಗಳಿಂದಲೂ ಸವದತ್ತಿಯಲ್ಲಿ ಅಹೋರಾತ್ರಿ ಅರೆಬೆತ್ತಲೆಯಿಂದ ಧರಣಿ ಸತ್ಯಾಗ್ರಹ ನಡೆಸುತ್ತಿರುವಂಥ ರೈಲ್ವೆ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದಂಥ ಕುತ್ಬುದ್ದೀನ್ ಖಾಜಿ ಹಾಗೂ ನ್ಯಾಯವಾದಿಗಳ ಸಂಘ, ರೈತ ಸಂಘ ಮತ್ತು ಊರಿನ ಗಣ್ಯರು ಹಾಗೂ ಇನ್ನೂ ಅನೇಕ ಸಂಘಟನೆಗಳು ಸೇರಿ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದಾರೆ. ಕುತ್ಬುದ್ದೀನ್ ಖಾಜಿ ಇವರು ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷರು ಮಾತನಾಡಿದರು. ವರದಿಯವರ ಆದಂಥ ಕಲ್ಯಾಣಪ್ಪ ಎಸ್ ಬಾಂಗಿ ಜಮಖಂಡಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಯಲ್ಲಮ್ಮ ರೈಲ್ವೆ ಎಕ್ಸ್ಪ್ರೆಸ್ ಹೋರಾಟಕ್ಕೆ, ಯಲ್ಲಮ್ಮ ಎಕ್ಸ್ಪ್ರೆಸ್ ರೈಲ್ವೆ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಲ್ಲಮ್ಮ ಎಕ್ಸ್ಪ್ರೆಸ್ ರೈಲ್ವೆ ಹೋರಾಟಕ್ಕೆ.
ಯಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ, ಯಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಯಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ, ಯಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ.
ತಹಸೀಲ್ದಾರ್ ಮನವಿ ಕೊಡ್ತೀವಿ, ಅವ್ರು ಡಿ ಸಿ ಮುಖಾಂತರ ಯಾವ ಸಂಬಂಧಪಟ್ಟಂತ ಇಲಾಖೆ ಇರ್ತೈತಿ ಅಲ್ಲಿ ಕಳಿಸ್ತಾರ. ಅವ್ರೇನ್ ಮಾಡ್ತಾರ, ಆ ಫೈಲ್ನ ಹೋದ್ ಅಲ್ಲಿ ಒಗೆದು ಬಿಡ್ತಾರ. ಆದ್ರೆ ಆ ಫೈಲ್ನಿಂದ ಒಗೆದು ಉತ್ತಂತ ಫೈಲನ್ನ ಧೂಳ ಜಾಡಿಸಿ ತರ್ಬೇಕಂತಂದ್ರೆ ಅದ್ರ ಜೊತೆಗೆ ನಮ್ಮ ರಾಜಕೀಯ ಶಕ್ತಿಗಳೇನಿದಾವೆ, ಕೇಂದ್ರ ಆಗಿರ್ಬೋದು ಅಥವಾ ರಾಜ್ಯ ಆಗಿರ್ಬೇಕು, ಇಲ್ಲಿರುವಂತ ಸಂಸದರಾಗಿರ್ಬೋದು ಅಥವಾ ಎಮ್ ಎಲ್ ಎ ಆಗಿರ್ಬೋದು, ಇವರು ಅದಕ್ಕೆ ಬೆನ್ನು ಹತ್ತಿದ್ರೆ ಮಾತ್ರ ಈ ಕ್ರಿಯಾ ಸಮಿತಿ ಸಾಧ್ಯ ಆಗ್ತದೆ. ಅವರನ್ನ ನಾವು ಕೆಲಸಕ್ಕೆ ಹಚ್ಬೇಕಾತಂದ್ರೆ ಬರೀ ನಾವು ಕುಂತು ಬರೀ ಮನವಿ ಕೊಟ್ಟು ನಡೆದಿಲ್ಲ. ಈ ರೀತಿ ಹೋರಾಟ ಇದು ಎಲ್ಲಿವರೆಗೆ ಸ್ಟ್ರಾಂಗ್ ಆಗ್ಬೇಕಂದ್ರೆ ಅಧಿಕಾರದ ವರ್ಗಕ್ಕಿರುವಂತ ಕಚೇರಿಗಳಿಗೆ ಮುತ್ತಿಗೆ ಆಗುವ ಮಟ್ಟಕ್ಕೆ ಮಾತ್ರ ಇದ್ರೆ ಮಾತ್ರ ಈ ಹೋರಾಟ ಯಶಸ್ವಿಯಾಗಿ ಸಾಧ್ಯ ಅದ. ಬರೀ ನಾವು ಇಲ್ಲಿ ಕುಂತ್ಕೊಂಡು ರಜನಿ ಮಾಡ್ತೀವಂದ್ರ ಅವ್ರ ತಮ್ಮನ್ಯಾಗಲ್ಲ ಆರಾಮ್ ಚಾ ಪಾರ್ಟಿ ಮಾಡ್ಕೊಂತ ಅವ್ರ ತಮ್ಮನ್ಯಾಗ ಮನೆಗೆ ಕೊಂಡಿರ್ತಾರ. ನಾವು ಈ ಧರಣಿ ಜೊತೆಗೆ ಈ ಚುರುಕು ಮುಟ್ಟಿಸ್ಬೇಕಾತಂದ್ರೆ ಸಂಬಂಧಪಟ್ಟಂತ ಇಲಾಖೆಗಳನ್ನ ನಾವು ಮುತ್ತಿಗೆ ಹಾಕುವ ಹೋರಾಟಗಳನ್ನ ತೀವ್ರಗತಿಯಿಂದ ಹೋರಾಟ ಮಾಡಿದ್ರೆ ಆ ಯಶಸ್ವಿ ಆಗ್ತದೆ ಅನ್ನೋದನ್ನ ನಾ ಈ ಹೋರಾಟ ಸಮಿತಿಯ ಎಲ್ಲ ಹಿರಿಯರಿಗೆ ನಾನು ಕಳಕಳಿ ಮನವಿ. ಯಾಕಂದ್ರೆ ನಾವು ಹೋರಾಟ ಮಾಡೋದ್ರ ಜೊತೆಗೆ ಈಗಾಗಲೇ ಮೊನ್ನೆ ಹತ್ತನೇ ತಾರೀಕ ನಮ್ಮ ಕಲ್ಮಠದಲ್ಲಿ ಕಾಜಿಯವರು ಬಂದು ನಾವು ಹದಿನಾರು ತಾರೀಕು ಒಂದು ಏನು ಒಂದು ರ್ಯಾಲಿ ಮಾಡೋಣ ಅಂತ ಹೇಳಿದಾಗ ಅವರಲ್ಲಿ ನಾನೊಂದು ಕ್ಷಮಾ ಕೇಳ್ತೇನೆ. ಯಾಕಂದ್ರೆ ನಮ್ಮ ರಾಮದುರ್ಗದ ನಮ್ಮ ಮಿತ್ರ ಬೈರಕ್ದಾರ್ ಅವ್ರು ನಾನು ಫೋನ್ ಮಾಡಿ ಹದಿನೈದು ತಾರೀಕು ಅಲ್ಲಿ ಕಲ್ಮಠದಲ್ಲಿ ಇದೆ, ದಯವಿಟ್ಟು ನೀವು ಬರ್ಬೇಕಂತ ಹೇಳಿದ್ರು. ಆದ್ರೆ ಅನಿವಾರ್ಯ ಕಾರಣದಿಂದ ನಾನು ಊರಲ್ಲಿ ಇರಲಿಲ್ಲ ಮತ್ತು ಹದಿನಾರನೇ ತಾರೀಕು ಕೂಡ ನಾನು ಊರಲ್ಲಿ ಇರದೇ ಕಾರಣಕ್ಕೆ ತಮ್ಮ ಹೋರಾಟ ಸಮಿತಿಯಲ್ಲಿ ನಾನು ಭಾಗವಹಿಸ್ಲಿಕ್ಕಾಗ್ಲಿಲ್ಲ. ಹೀಗಾಗಿ ನಮ್ಮ ಹೋರಾಟ, ಯಾಕಂದ್ರೆ ಇದು ನಮ್ಮೊಬ್ಬರಿಂದ ಮಾಡಲು ಸಾಧ್ಯ ಇಲ್ಲ. ನಮಗೆ ಈ ಜಾತ್ರೆ ಇವತ್ತೇನು ನಮ್ಮ ಸಂತೆಯಲ್ಲಿ ಸೇರಿದಿಲ್ಲ, ಈ ಸಂತೆಯಲ್ಲಿ ಇರುವಂತ ಜನರು ಕೂಡ ನಮ್ಮ ಜೊತೆ ಇದ್ದು ಬೆನ್ನಗಂಟಿ ಕೈಪಲ್ಯ ಸಂತಿಗೆ ಬಂದವರು ಅಲ್ಲಿ ತಹಸೀಲ್ದಾರ್ ಆಫೀಸ್ ಮಟ್ಟ ಬಂದ್ರೆ ಈ ಹೋರಾಟ ಯಶಸ್ವಿ ಆಗ್ತದೆ ಅಂತ ನಾನು ಹೇಳ್ತಾ.
ಯಲ್ಲಮ್ಮ ರೈಲ್ವೆ ಮಾರ್ಗಕ್ಕೆ, ಯಲ್ಲಮ್ಮ ರೈಲ್ವೆ ಮಾರ್ಗಕ್ಕೆ ಬೇಕೇ ಬೇಕು,
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ತಿಳಿಸಿದ್ದಕ್ಕ ಸವದತ್ತಿ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ವತಿಯಿಂದ ತಮ್ಮೆಲ್ಲರಿಗೂ ಆ, ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೀನಿ. ಈಗ ಇನ್ನು ನಂತರದೊಳಗ ಬಂದಂಥವ್ರು ಕಾಮಧೇನು ಪುರುಷ ಸ್ವಸಹಾಯ ಸಂಘ ಸವದತ್ತಿಯವರು ಬಂದಾರ. ಇದರ ಇದರ ನೇತೃತ್ವ ಇದರ ಸ- ಆ, ಸದಸ್ಯರಾದಂತಹ ಬಸವರಾಜ್ ಕಪ್ಪಣ್ಣವರ್, Iranna Pattanashetti, Ningappa Meshi, R B Patil, S I Bellad, B F Gorankol, R H Jadhav, Basavaraj Putti, V B Desai, Neelappa Annigeri ಇವರೆಲ್ಲರೂ ಬಂದಾರ. ಇವ್ರನ್ನೆಲ್ಲರನ್ನು ಸವದತ್ತಿ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಪರವಾಗಿ ಅವರನ್ನ ತುಂಬ ಹೃದಯದಿಂದ ನಾನು ಸ್ವಾಗತ ಮಾಡ್ತೇನೆ. ಮತ್ತು ಅವರ ಪರವಾಗಿ ಯಾರಾದರೂ ಮಾತಾಡ್ತಿದ್ರೆ ದಯವಿಟ್ಟು ವೇದಿಕೆ ಕಡೆ ಬರಬೇಕು. ಸ್ವಲ್ಪ ರೈತ ಸಂಘದವರು ಅವ್ರಿಗೆ ಒಂದು ಸ್ವಲ್ಪ ವೇದಿಕೆಯನ್ನ ಅನುಕೂಲ ಮಾಡಿಕೊಡಬೇಕು. ತಾವು ಇಲ್ಲೇ.
ಸವದತ್ತಿ ನಗರದಲ್ಲಿ ಇಂದಿಗೆ ನಾಲ್ಕ ದಿವಸದಿಂದ ನಮ್ಮ ಧರಣಿ ಸತ್ಯಾಗ್ರಹವನ್ನ ಮುಂದುವರೆದಿದೆ. ನಾವು ಈಗಾಗಲೇ ಸರ್ಕಾರಕ್ಕೆ ಎಲ್ಲವನ್ನ ರೈಲ್ವೆ ಮಾರ್ಗಕ್ಕೆ ಭೂಮಿ ಕೊಡಬೇಕು ಅಂತೇಳಿ ಒತ್ತಾಯನ್ನ ಮಾಡ್ತಾ ಇದ್ದೀವಿ. ನಮಗ ಯಾವ ಶಾಸಕರಾಗ್ಲಿ ಯಾವ ಸಚಿವರಾಗ್ಲಿ ಬಂದು ಭರವಸೆ ನೀಡುವ ಅವಶ್ಯಕತೆ ಇಲ್ಲ. ನಮಗೆ ಭೂಮಿ ಕೊಡುವ ರಾಜ್ಯ ಸರ್ಕಾರದಿಂದ ಪತ್ರ ಬಂದಾಗ ಮಾತ್ರ ತೃಪ್ತಿ ಆಗತ್ತ, ವಿಶ್ವಾಸ ಆಗತ್ತ, ಭರವಸೆ ಆಗತ್ತ. ಬರೇ ಬಂದು ಇಲ್ಲ ನಾವು ಪ್ರಯತ್ನ ಮಾಡ್ತೀವಿ, ನಾವು ಭೂಮಿ ಕೊಡುವ ವಿಚಾರ ಸರ್ಕಾರ ಜೊತೆ ಚರ್ಚಿಸ್ತೀವಿ ಅಂದ್ರೆ ನಾವು ಸವದತ್ತಿ ನಗರದ ಎಲ್ಲ ಸಂಘಟನೆಗಳು, ವ್ಯಾಪಾರಸ್ಥರು, ಇವತ್ತು ಆಟೋ ರಿಕ್ಷಾದವರು ಬಂದಾರ, ಆ ಸಂಘದ ಅಧ್ಯಕ್ಷರು ಬಂದಾರ, ಪದಾಧಿಕಾರಿಗಳು ಬಂದಾರ. ಅದರಂತೆ ನಗರದ ಯಾವ ಸಂಘಟನೆಯನ್ನು ಉಳಿದಿಲ್ಲ, ವ್ಯಾಪಾರಸ್ಥರು ಕೂಡ ದಿನನಿತ್ಯ ಈ ಸತ್ಯಾಗ್ರಹಕ್ಕೆ ಒಂದು ಭಾರಿ ಬೆಂಬಲವನ್ನ ಕೊಡ್ತಾರ. ಅಂದ್ರ ರೈಲ್ವೆದ ಅವಶ್ಯಕತೆ ಐತಿ, ಎಲ್ಲಮ್ಮನ ಭಕ್ತರಿಗೆ ಅನುಕೂಲ ಆಗುವಂಗ ರೈಲ್ವೆ ಇಲ್ಲಿ ಬರಬೇಕು ಇಂಥ ಒಂದು ನಿರೀಕ್ಷೆಯನ್ನ ಈ ಜನ ಇಟ್ಕೊಂಡ್ ಕೂತಾರ. ಅದಕ್ಕೆ ಮಾನ್ಯ ಸರ್ಕಾರಕ್ಕೆ ನಮಗೆ ಆಶ್ವಾಸನೆ, ನಮ್ಮ ಸಮಾಧಾನಕ್ಕೆ ಯಾವ M L A M P ಬಂದ್ರೆ ನಾವು ಅದಕ್ಕೆ ಜಗ್ಗಂಗಿಲ್ಲ. ನಮ್ಗೇನೈತಂದ್ರ ಸರ್ಕಾರ ಎಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ ಭೂಮಿ ಕೊಡ್ತೀವಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯಬೇಕು. ಆ ಪತ್ರವನ್ನ ನಮಗ ಒಂದು ಜೆರಾಕ್ಸ್ ಕಾಪಿಯರ್ ಕೊಡ್ರಿ, ಕಡಿಕ ಪತ್ರಿಕೆ ಮುಖಾಂತರ ಹೇಳ್ರಿ, ನಮ್ಮ ಸಮೀಪ ಬರಬೇಡ್ರಿ. ನಮಗೇನು ಎಮ್ ಎಲ್ ಎಂ ಪಿ ಭೇಟಿ ಆದ್ರೆ ನಾವು ಖುಷಿ ಆಗಂಗಿಲ್ಲ. ನಾವು ಖುಷಿ ಯಾವಾಗ ಆಕ್ಕೀವಿ ಅಂದ್ರ ಬೆಳಗಾವಿಯಲ್ಲಿ ನಡೆದಂತ ಅಧಿವೇಶನದೊಳಗ ರಾಜ್ಯ ಸರ್ಕಾರ ಎಲ್ಲಮ್ಮ ರೈಲ್ವೆ ಮಾರ್ಗಕ್ಕೆ ಭೂಮಿ ನಾವು ಕೊಡ್ತೀವಿ, ಕೇಂದ್ರ ಸರ್ಕಾರ ಹಳಿಗಳ ನಿರ್ಮಾಣ ಮಾಡ್ರಿ ಅಂತೇಳಿ ಪತ್ರ ಬರೀತಾರಲ್ಲ, ಅವಾಗ ನಾವು ನಮ್ಮ ಹೋರಾಟ ಮುಗಿಸ್ತೀವಿ. ಇಲ್ಲಂದ್ರೆ ನಮ್ಮ ಹೋರಾಟ ಅಧಿವೇಶನ ಮುಗಿದ್ರು ಮುಂದುವರಿತೈತಿ. ಎಚ್ಚರ.